ಹಾಯ್ ಗೈಸ್, ಇವತ್ತು shriramanavami. ನಾನೆದ್ದು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ನಮ್ಮಮ್ಮ ಅಕ್ಕ ಸೇರಿಕೊಂಡು ಪೂಜೆ ಎಲ್ಲ ಮುಗಿಸಿದ್ರು. ಇನ್ನು ಯಾವುದೇ ಹಬ್ಬ ಆದರೂ ಪಾಪು ಫೋಟೋಶೂಟ್ ಅಂತೂ ಮಿಸ್ ಮಾಡೋದಿಲ್ಲ. ಇಲ್ಲಿ ಅವನ ಕೈಲಿ ಬಿಲ್ ಕೊಟ್ಟರೆ ಆಟ ಆಡ್ತಿದ್ದಾನೆ. ಅವ್ನು ಆಟ ಆಡ್ತಿರ್ಬೇಕಾದ್ರೆ ತೆಗ್ದಿರೋ ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಕ್ಯಾಂಡಿಡ್ ಪಿಕ್ಸೇ ಅಲ್ವಾ ಚೆನ್ನಾಗಿ ಬರೋದು. ಇವನು ನನ್ನ ತಮ್ಮ. ಇನ್ನು ಏನೇ ಒಂದು ಐಟಮ್ ಬೇಕು ಅಂತಂದರೂ ನಮ್ಮೂರಲ್ಲಿ ಸಿಗಲ್ಲ, ಪಕ್ಕದೂರಿಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ಇವನ್ನ ಕಳಿಸ್ತಾ ಇದ್ದೆ. ನನ್ನ ಗಾಡಿ ಸ್ಟಾರ್ಟೇ ಆಗ್ತಿಲ್ಲ, ಎಷ್ಟೊಂದು ದಿನ ಆಗಿದೆ ನಿಲ್ಲಿಸ್ಬಿಟ್ಟು. ಎಷ್ಟೊತ್ತು ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿ ಆಮೇಲೆ ಎತ್ಕೊಂಡು ಹೋದ. ಇವತ್ತು ಹಬ್ಬದ ಜೊತೆಗೆ ನಮ್ಮೂರಲ್ಲಿ ಮದ್ದೂರಮ್ಮ ತಾಯಿ ಮೆರವಣಿಗೆ ದೇವ್ರು ಕೂಡ ತರ್ತಿದ್ದಾರೆ. ಅದಕ್ಕೆ ಅಂತಲೇ ಈ ಕಳಸನ ಪೂಜಬೇಕು ಅಂತ ಹೇಳಿದರು. ನಮ್ಮಮ್ಮ ಒಬ್ಬರೇ ಒಬ್ಬಟ್ಟು ಮಾಡ್ತಿದ್ರು ಅಂತ ನನ್ನ ತಂಗಿನೂ ಬಂದು ಹೆಲ್ಪ್ ಮಾಡ್ತಿದ್ದಾಳೆ. ನಮ್ಮ ಭಾವ ಕೂಡ ಬಂದಿದ್ರು ಪಾಪುನ ನೋಡ್ಕೊಂಡು ಹೋಗೋದಕ್ಕೆ. ಬಂದಾಗೆಲ್ಲ ಒಂದು ರೌಂಡ್ ಹಾಕ್ಸ್ಕೊಂಬರ್ತಾರೆ ಕಾರಲ್ಲಿ ಅವನ್ನ. ಮೆರವಣಿಗೆ ದೇವ್ರು ತರಬೇಕಾದ್ರೆ ಐದು ಇಲ್ಲ ಏಳು ಊರಲ್ಲಿ ಪೂಜೆ ಮಾಡಿಸಿ ತಗೊಬರ್ತಾರೆ. ಇದರಲ್ಲಿ ಸ್ಯಾಡ್ ಪಾರ್ಟ್ ಏನು ಅಂತ ಅಂದರೆ forty eight days chicken mutton ಅಂದರೆ ನಾನ್ ವೆಜ್ ಏನು ಮಾಡೋ ಹಂಗಿಲ್ಲ, ಊರಲ್ಲಿ ಮಾಡೋ ಹಂಗಿಲ್ಲ. ಬಟ್ ಆದರೆ ಆಚೆ ಬೇಕಿದ್ರೆ ತಿನ್ಕೋಬೋದು ಅಂತೆ. ದೇವ್ರು ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಅಲಂಕಾರಕ್ಕೆ ಆ ದೇವ್ರಿಗೆ ಹಾಕಿರೋ ಆಭರಣಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಂತೂ ಕಾಲು ನೋವಿದ್ರು ದೇವಸ್ಥಾನದವರೆಗೂ ಹೋಗಿ ಕಣ್ ತುಂಬಿಸ್ಕೊಂಡು ಬಂದಿದ್ದೀನಿ. ನಮ್ಮೂರಲ್ಲಿ ಮೊದಲು ಎರಡೇ ಮೆರವಣಿಗೆ ದೇವರಿದ್ವು. ಇವಾಗ ಇನ್ನೊಂದು ಆ್ಯಡ್ ಆಗಿರೋದ್ರಿಂದ ಇನ್ನು ಸಂಜೆ ಮೂರು ದೇವರುಗಳ ಮೆರವಣಿಗೆ ಉತ್ಸವ ಕೂಡ ಇತ್ತು. ಇನ್ನು ದೇವರಿಗೆ ಪೂಜೆ ಕೊಡೋದಕ್ಕೆಲ್ಲ ನಾನೇ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ಪೂಜೆಗೆ ಕೊಟ್ಟು ಪೂಜೆ ಮಾಡಿಸಿದ್ವಿ. ಊರಲ್ಲೆಲ್ಲ ಇವತ್ತೊಂಥರ ಹಬ್ಬದ ವಾತಾವರಣ ಇತ್ತು. ಈ ಲೈಟಿಂಗ್ಸ್ ಎಲ್ಲ ನೋಡಿ ತುಂಬಾನೇ ಖುಷಿ ಆಗ್ತಿತ್ತು. ಬೆಳಗ್ಗೆ ಟಿಫನ್ ಮಾಡಿದ್ದು ನಾನು, ಮಧ್ಯಾಹ್ನ ತಿನ್ನೋದಕ್ಕೂ ಟೈಮ್ ಸಿಕ್ಕಿಲ್ಲ. ಸೊ ಇವಾಗ ತಿನ್ಬಿಟ್ಟು ಮಲ್ಕೋಬೇಕು. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.